ಸಿದ್ಧಗಂಗಾ ಮಠದಿಂದ BCM ಹಾಸ್ಟೆಲ್ಗೆ ಅಕ್ಕಿ ರವಾನೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ Zee Kannada News ವರದಿಯನ್ನು ಮಾಡಿತ್ತು. ವರದಿಗೆ ಎಚ್ಚೆತ್ತುಕೊಂಡಿರುವಂಥ ಅಧಿಕಾರಿಗಳು ಈಗ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿದೆ. ಇದು ನಿಮ್ಮ Zee Kannada News ನ ಬಿಗ್ ಇಂಪ್ಯಾಕ್ಟ್. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ಎತ್ತಂಗಡಿ ಆಗಿದ್ದಾರೆ. ಸೊ ಸರ್ಕಾರಕ್ಕೆ ಇದೆಂತ ದುರ್ಗತಿ ಅನ್ನುವಂಥ ಶೀರ್ಷಿಕೆಯ ಅಡಿಯಲ್ಲಿ ಸುದ್ದಿಯನ್ನು ಪ್ರಸಾರ ಮಾಡಲಾಗಿತ್ತು. Zee Kannada News ವರದಿಯ ಬಿತ್ತಾರ ಆದ ಬೆನ್ನಲ್ಲೇ ಸರ್ಕಾರ ಕೂಡ ಎಚ್ಚೆತ್ತುಕೊಂಡಿತ್ತು. ಗಂಗಪ್ಪ ತುಮಕೂರು ಜಿಲ್ಲಾ ಹಿಂದುಳಿದ ಕಲ್ಯಾಣ ಅಧಿಕಾರಿಯ ಎತ್ತಂಗಡಿ ಆಯಿತು. ರಾಜ್ಯ ಸರ್ಕಾರದ ಅಧೀನ ಕಾರ್ಯದರ್ಶಿ ಹೇಮಲತಾ ಅವರಿಂದ ಆದೇಶ ಹೊರಡಿಸಲಾಗಿದೆ. ಸೊ ಮಾತೃ ಇಲಾಖೆಯಲ್ಲಿ ವರದಿ ಮಾಡಿಕೊಳ್ಳುವಂತೆ ಆದೇಶವನ್ನ ಕೂಡ ಸರ್ಕಾರ ಮಾಡಿತ್ತು. ಗಂಗಪ್ಪ ಸ್ಥಾನಕ್ಕೆ ಸೋನಿಯಾ ವರ್ಣಿಕರ್ ಯು ಜೊತೆಗೆ ಕೋಲಾರ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ನೇಮಕ ಮಾಡಲಾಗಿದೆ. ಅಂದ್ರೆ ಸಿದ್ಧಗಂಗಾ ಮಠದಿಂದ BCM ಹಾಸ್ಟೆಲ್ಗಳಿಗೆ ಅಕ್ಕಿ ಸಾಲವನ್ನು ಪಡೆದುಕೊಂಡಿದ್ದಾರೆ ಅನ್ನುವಂಥ ಆರೋಪ ಇತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ Zee Kannada News ವರದಿಯನ್ನು ಮಾಡಿತ್ತು. ಇದು ಎಂಥ ದುಸ್ಥಿತಿ ಅನ್ನೋದ್ರ ಬಗ್ಗೆ, ಸರ್ಕಾರಕ್ಕೆ ಏನಾಯಿತು, ಏನಾಗ್ತಾ ಇದೆ ಅಂಥೇಳಿ, ಅಂದ್ರೆ ಈ ಗ್ಯಾರಂಟಿಯನ್ನು ಕೊಟ್ಟು ಸರ್ಕಾರ ಬಡವಾಯ್ತಾ ಅನ್ನುವಂಥ ಒಂದು ಶೀರ್ಷಿಕೆಯ ಮುಖಾಂತರ ನಿಮ್ಮ Zee Kannada News ನಿರಂತರವಾಗಿ ವರದಿಯನ್ನು ಮಾಡ್ತು. ಆ ವರದಿಗೆ ಎಚ್ಚೆತ್ತುಕೊಂಡಿರುವಂಥ ಅಧಿಕಾರಿಗಳು ಈಗ ಆ ಅಧಿಕಾರಿಯನ್ನ ಎತ್ತಂಗಡಿ ಮಾಡಿರುವಂಥದ್ದು. ಅಂದರೆ ಗಂಗಪ್ಪ ಅಂತೇಳಿ ತುಮಕೂರು ಜಿಲ್ಲಾ ಹಿಂದುಳಿದ ಕಲ್ಯಾಣ ಅಧಿಕಾರಿ ಈಗ ಎತ್ತಂಗಡಿ ಆಗಿದ್ದಾರೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಸರಿಯಾದ ಸಮಯಕ್ಕೆ ಅಕ್ಕಿ ವಿತರಣೆ ಆದರೂ ಕೂಡ ಹಾಸ್ಟೆಲ್ಗಳಿಗೆ ಅಕ್ಕಿಯನ್ನು ಎತ್ತುವಳಿ ಮಾಡಲು ಹಿಂದೇಟನ್ನ ಹಾಕ್ತಿದ್ರು ಅನ್ನುವಂಥ ಆರೋಪ. ತುಮಕೂರು ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಗೀತಮ್ಮ ಅಮಾನತು ಮಾಡಲಾಗಿತ್ತು ಅವರನ್ನು. ಸೊ ಇವತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಗಂಗಪ್ಪನನ್ನ ವರ್ಗಾವಣೆ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಸಿದ್ಧಗಂಗಾ ಮಠದಿಂದ BCM ಹಾಸ್ಟೆಲ್ಗಳಿಗೆ ಅಕ್ಕಿಯನ್ನ ಸಾಲ ಪಡಿತಾ ಇದ್ರು ಅನ್ನೋದ್ರ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಇದೆಂತ ದುರ್ಗತಿ, ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಸರ್ಕಾರ ಬಡವಾಯ್ತಾ ಅನ್ನುವಂಥ ಶೀರ್ಷಿಕೆಯ ಮುಖಾಂತರ ನಿರಂತರವಾಗಿ ನಿಮ್ಮ Zee Kannada News ವರದಿಯನ್ನು ಮಾಡ್ತು. ವರದಿಗೆ ಎಚ್ಚೆತ್ತುಕೊಂಡಿರುವಂಥ ಸರ್ಕಾರ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಲಾಗಿದೆ.
ಕೊಟ್ಟಿದ್ದು ನಿಜ ಅನ್ನೋದು.
ಹಾಂ ಸರ್.
ಕೊಟ್ಟಿದ್ದು ನಿಜ, ಕೊಟ್ಟಿದ್ದು ನಿಜ, ಬರ್ಕೊಟ್ಟಿರ್ತೀನಿ.
ಹಾಂ, ಒಂಚೂರು ಮಾಹಿತಿ ತಗೋ.
ಕೊಡ್ತೀವಿ. ಸ್ಕೂಲ್ಗೂ ಕೂಡ ಬಂದಿರೋಲ್ಲ, ಅವಕ್ಕೂ ಕೂಡ ಕೊಟ್ಟಿರ್ತೀವಿ.
ಹಾಂ
ಒಂದೊಂದು ಸತಿ ಲೇಟ್ ಆಯಿತು ಅಂತ ಅಂತಂದು ಕೊಡ್ತಾರೆ ವಾಪಸ್ಸು.
ಹಾಂ
ಸರಿಯಾಗಿ ಎಷ್ಟೋ ಅಂತೂ ತಗೊಂಡೋಗವ್ರೆ, ಎಷ್ಟು ಸರಿ ತಗೊಂಡೋಗಿದ್ದಾರೆ ಅಷ್ಟು ಗೊತ್ತು.
ಹಾಂ, ಯಾವ ಮಂತಲ್ಲಿ ಅಂದಾಜು ಸರ್?
ಮರ್ತೋಗೈತೆ, ಗೊತ್ತಿಲ್ಲ.
ಈ ಮಂತು.
ಈ ಮಂತಲ್ಲ, ಅದು ಹಿಂದೆ 2 ತಿಂಗಳ ಹಿಂದೆನೇನೋ.
ಹಾಂ ಹಾಂ, ಹ್ಞೂ.
ಈ ಮಂತಲ್ಲ
ಹೋದರೆ ಒಂದು 500 ಚೀಲ ಲೆಕ್ಕ ಹಂಗೆ ಹೋಗುತ್ತೆ, 200 300.
ಇಲ್ಲ, ಅಷ್ಟೊಂದು ಹೋಗಿಲ್ಲ, ಒಂದು 70-80 ಚೀಲ ಹೋಗಿರ್ಬೋದು, 70-80, ಒಂದು 50 ಕ್ವಿಂಟಲ್ ಹೋಗಿರ್ಬೋದು ಅಷ್ಟೇ.
ಹಾಂ ಹ್ಞೂ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಯೋಗೀಶ್, ಈಗ ನಿಮ್ಮ ಪ್ರಯತ್ನಕ್ಕೆ ಫಲ ಸಿಕ್ಕಿದೆ, ನಿಮ್ಮ ನಿರಂತರ ಪ್ರಯತ್ನಕ್ಕೆ. ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ? Over to you.
Sampath, ಈಗಾಗಲೇ ಏನು ತುಮಕೂರಿನ ಸಿದ್ದಗಂಗಾ ಮಠದಿಂದ ಅಕ್ಕಿ ತೆಗೆದುಕೊಂಡ BCM ಅಧಿಕಾರಿಗಳ ತಲೆದಂಡ ಆಗಿದೆ. ಅಂದ್ರೆ ಇಬ್ಬರು ಅಧಿಕಾರಿಗಳು, ಒಂದು ಗೀತಾ ಮತ್ತು ಇನ್ನೊಂದು ಅಧಿಕಾರಿ ಜಿಲ್ಲಾಧಿಕಾರಿ ಏನು ಗಂಗಾಧರಪ್ಪ ಅವರನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ. ಅಂದ್ರೆ ಇಬ್ಬರಿಗೂ ಈಗ ಸರ್ಕಾರ ಈ ಒಂದು ಅಕ್ಕಿ ವಿಚಾರದಲ್ಲಿ ಸಾಕಷ್ಟು ಮುಜುಗರವನ್ನ ಎದುರಿಸಿತ್ತು ಮತ್ತೆ ಪ್ರತಿಪಕ್ಷಗಳಿಗೆ ಒಂದು ಅಸ್ತ್ರವಾಗಿ ಸಿಕ್ಕಿತ್ತು. ಯಾಕಂದ್ರೆ ಮಠದಿಂದ ಅಕ್ಕಿ ತಗೊಳ್ಳುವಂತ ಸ್ಥಿತಿ ಸರ್ಕಾರಕ್ಕೆ ಬಂದಿದ್ಯಾ ಅನ್ನೋದು. ಯಾಕಂದ್ರೆ ಸರ್ಕಾರ ಏನು ಕೂಡ ಮಠಮಾನ್ಯಗಳಿಗೆ ಆಹಾರ ಪೂರೈಕೆ ಮಾಡಬೇಕು ಅಥವಾ ಅಲ್ಲಿನ ಮಕ್ಕಳಿಗೆ ಓದಕ್ಕೆ ಉತ್ತೇಜನ ಕೊಡಬೇಕು. ಆದ್ರೆ ಸರಿಯಾದ ಸಮಯಕ್ಕೆ ಅಕ್ಕಿನ ವಿತರಿಸದೆ ಆ ಹಾಸ್ಟೆಲ್ ಅಲ್ಲಿ ಇದ್ದಂತ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಊಟ ಬಡಿಸೋಕ್ಕಾಗದ ಸ್ಥಿತಿ ಸರ್ಕಾರಕ್ಕೆ ಅಂದ್ರೆ ಇಲ್ಲಿ ತುಮಕೂರಲ್ಲಿ BCM hostel ಅಲ್ಲಿ ನಡೆದಿತ್ತು. ಆದ್ರೆ ಅಧಿಕಾರಿ ಇದನ್ನ ಸರಿದೂಗಿಸುವ ನಿಟ್ಟಿನಲ್ಲಿ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಂಡು ಅಕ್ಕಿಯನ್ನ ತೆಗೆದುಕೊಂಡು ಸಾಲವಾಗಿ ಪಡೆದು ಅದ ತಂದು ಮಕ್ಕಳಿಗೆ ಊಟವನ್ನ ಬಡಿಸುವಂತ ಕೆಲಸ ಮಾಡಿತ್ತು. ಆದ್ರೆ ಸರ್ಕಾರ ತಾನು ತಮ್ಮ ತಪ್ಪನ್ನ ಮುಚ್ಕೊಳ್ಳೋದಕ್ಕಾಗಿ ಏನೋ ಸಕಾಲದಲ್ಲಿ ಅಕ್ಕಿ ಮತ್ತೆ ಗೋಧಿಯನ್ನ ತೆಗೆದುಕೊಂಡಿಲ್ಲ ಅನ್ನೋ ಆರೋಪ ಹೊರಿಸಿ ಇಬ್ಬರು ಅಧಿಕಾರಿಗಳಿಗೆ ಒಂದು ರೀತಿಯ ಮಾನಸಿಕವಾಗಿ ಕಿರುಕುಳ ಕೊಟ್ಟಂತೆ ಕಾಣ್ತಾ ಇದೆ. ಯಾಕಂದ್ರೆ ಈ ಬಗ್ಗೆ ಸಾಕಷ್ಟು ತುಮಕೂರು ಜಿಲ್ಲೆಯಲ್ಲೂ ಚರ್ಚೆಗಳು ನಡೀತಾ ಇದೆ. ಅಂದ್ರೆ ಅಧಿಕಾರಿಗಳು ಮಾಡಿದಂತ ಒಂದು ಒಳ್ಳೆ ಕೆಲಸ ಕೂಡ ಸರ್ಕಾರ ಅದನ್ನ ಪರಿಗಣಿಸಿಲ್ಲ. ಆದ್ರೆ ಅವ್ರಿಗೆ ಏನು ಅಕ್ಕಿ ಅಥವಾ ಏನು ಇದನ್ನ ಕೊಡ್ಬೇಕಾಯ್ತು ಸಕಾಲದಲ್ಲಿ ಕೊಡದೆ ತಾನು ಮಾಡಿದಂತ ಏನು ಈ ಒಂದು ಘಟನೆಯನ್ನ ಅಧಿಕಾರಿಗಳ ಮೇಲೆ ಹಾಕಿ ಆ ಒಂದು ಪ್ರಕರಣವನ್ನ ಮುಚ್ಚಿ ಹಾಕೋ ಕೆಲಸ ಮಾಡಿದೆ. ಅಂದ್ರೆ ಇದು ಕೇವಲ ಇದು ಮೊದಲೇ ಆ ಸಾರಿ ಆಗಿರೋದು, ಇದೊಂದು 2-3 ಸಾರಿ ಆಗಿದೆ ಅನ್ನೋದನ್ನ ಸಿದ್ದಗಂಗಾ ಮಠದ ಆಡಳಿತಾಧಿಕಾರಿ ನಂಜುಂಡಪ್ಪ ಅವರೇ ಕೂಡ ಮಾಧ್ಯಮದ ಮೇಲೆ ಹೇಳ್ಕೊಂಡಿದ್ದಾರೆ. ಆದ್ರೆ ಹೇಳ್ಕೊಂಡ ನಂತರ ಇದನ್ನ ಪ್ರಸಾರ ಮಾಡಬೇಡಿ ಅಂತ ಮನವಿ ಕೂಡ ಮಾಡ್ಕೊಂಡಿತ್ತು. ಆದ್ರೆ ಸರ್ಕಾರ ಬಂದ ಮೇಲೆ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವ ರೀತಿ ಸ್ಥಿತಿ ಬಂದಿದೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿಯಾಗಿತ್ತು. ಒಟ್ಟಾರೆ ಈ ವಿಚಾರವಾಗಿ ನಮ್ಮ Zee News ಕೂಡ, Zee Kannada News ಕೂಡ ಒಂದಷ್ಟು ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಸರ್ಕಾರ ಮತ್ತೆ ಅಧಿಕಾರಿಗಳು ಎಚ್ಚೆತ್ತು ಕೆಲಸ ಮಾಡಿತ್ತು. ಈ ವರದಿ ಹಿನ್ನೆಲೆಯಲ್ಲಿ ಈಗ ಇಬ್ರು ತಲೆದಂಡ ಆಗಿದೆ. ಆದ್ರೆ ಸರ್ಕಾರದ ಮಟ್ಟದಲ್ಲಿ ಆಗಿರುವಂತಹ ಅಧಿಕಾರಿಗಳಿಗೆ ಮತ್ತು ಸಚಿವರಿಗೆ ಯಾವ ಶಿಕ್ಷೆ ಅನ್ನೋದು ಕೂಡ ಸಹಜವಾಗಿ ಜನರು ಕೇಳ್ತಾ ಇದ್ದಾರೆ.
Okay
ಉತ್ತರವನ್ನು ಸರ್ಕಾರನ ಕೊಡ್ಬೇಕಾಗಿತ್ತು. ನೋಡೋಣ ಮುಂದಿನ ಈ ಒಂದು ಪ್ರಕರಣ ಯಾವ ತಿರುವು ಪಡ್ಕೊಡುತ್ತೆ ಅಂತ.
okay okay thank you Yogesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.